ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರದ ಕೋರ್ಟ್ ರಸ್ತೆಯಲ್ಲಿ ಇರುವ ಉಪವಿಭಾಗ ಅಧಿಕಾರಿಗಳ ಕಚೇರಿಯ ಆವರಣದಲ್ಲಿ ನಾಯಿ ಒಂದು ಅಸ್ವಸ್ಥಗೊಂಡು ಮೇಲೆ ಎದ್ದೇಳಲು ಆಗದೆ ತೊಂದರೆ ಪಡುತ್ತಿರುವುದನ್ನು ನೋಡಿದ ಸಾಗರ ತಹಸೀಲ್ದಾರ್ ಚಂದ್ರಶೇಖರ್ ನಾಯ್ಕ್ ರವರ ವಾಹನ ಚಾಲಕ ಸಂದೇಶ್ ಕುಟ್ಟಿ ಹಾಗೂ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರ್ರವರ ಕಚೇರಿಯ ಸಹಾಯಕ ಅಕ್ಷಯ್ ಜಂಬುಗಾರ್ ತಕ್ಷಣ ನಾಯಿಗೆ ಆಹಾರವನ್ನು ನೀಡುವ ಮೂಲಕ ಆರೈಕೆ ಮಾಡಿದ ನಂತರ ಪಶು ವೈದ್ಯಕೀಯ ಆಸ್ಪತ್ರೆಯ ವೈದ್ಯರಾದ ಆಕಾಶ್ ರವರಿಗೆ ಸ್ಥಳಕ್ಕೆ ಕರೆಸಿ ಪ್ರಥಮ ಚಿಕಿತ್ಸೆ ಕೊಡಿಸುವ ಮೂಲಕ ಮಾನವೀಯತೆ ಮೆರೆದರು. ಸಭೆಯ ನಂತರ ಹೊರಗೆ ಬಂದ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಹಾಗೂ ಉಪವಿಭಾಗ ಅಧಿಕಾರಿ ವೀರೇಶ್ ಕುಮಾರ್ ಹಾಗೂ ತಹಸೀಲ್ದಾರ್ ಚಂದ್ರಶೇಖರ್ ನಾಯಕ್ ಯುವಕರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುವ ಜೊತೆಗೆ ಅಸ್ವಸ್ಥಗೊಂಡಿದ್ದ ನಾಯಿಯನ್ನು ಹೆಚ್ಚಿನ ಚಿಕಿತ್ಸೆ ನೀಡುವಂತೆ ಸಾಗರದ ಪಶುವೈದ್ಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಅದೇ ಏನಾದ್ರು.
ಬೆಳಿಗ್ಗೆ ಏನಾಗಿದ್ದು ಏನಾದ್ರು ಇದು ಇದು ಹೊಡೆಯಕ್ಕಾಗುತ್ತೆ. ಯಾರು ನೋಡಿ ಕರಿ ಅವರು.
ಇಲ್ಲ ಇಲ್ಲ, ಅದಕ್ಕೆ ವೆಟರ್ನರಿ.
ಕರಿ ಕರಿ ಕರಿ.
ಪಾಪ.